Hi friends, welcome to my channel Gowtami simple tips and vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಹಲ್ಲು ನೋವು ಮತ್ತು ಹುಳುಕು ಹಲ್ಲಿಗೆ ಒಂದು ಒಳ್ಳೆಯ ಟಿಪ್ಸ್ನ ಶೇರ್ ಮಾಡ್ತೀನಿ. ತುಂಬ ಜನಕ್ಕೆ ಹಲ್ಲು ನೋವಿಂದ ಬಳಲ್ತಾ ಇರ್ತಾರೆ ಮತ್ತು ಹುಳುಕಲ್ಲು ಆಗಿರ್ಬೋದು, ತುಂಬ ಈ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ಅದರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹುಳುಕಲ್ಲು ಅಥವಾ ಹಲ್ಲು ನೋವು ಅನ್ನೋದು ತುಂಬಾ ಜಾಸ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಪ್ರತಿಯೊಬ್ಬರಿಗೂ ಕೂಡ ನೀರು ಕುಡಿಯೋದಕ್ಕಾಗೋದಿಲ್ಲ, ಊಟ ಮಾಡೋದಕ್ಕಾಗೋದಿಲ್ಲ ಹಲ್ಲು ನೋವು ಬಂದಾಗ. ಈ ಥರ ಪ್ರಾಬ್ಲಮ್ಸ್ನ ತುಂಬ ಜನ ಫೇಸ್ ಮಾಡ್ತಾ ಇದ್ದಾರೆ. ನನ್ನ ಆಲ್ರೆಡಿ ನನ್ನ ಚಾನಲಲ್ಲಿ ತುಂಬ ಹಲ್ಲಿನ ಬಗ್ಗೆ, ಹಲ್ಲು ನೋವು ಬಗ್ಗೆ ವಿಡಿಯೋಸ್ನ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ ಒಂದು ಸತಿ, ನಿಮಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ. ಇವತ್ತು ಇನ್ನೊಂದು ನ್ಯಾಚುರಲ್ ಆಗಿರುವಂಥ ಮನೆ ಮದ್ದನ್ನ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ನಾವು ಬಳಸಿ ಈ ಹಲ್ಲು ನೋವಿಗೆ ಒಂದು ಟಿಪ್ಸ್ನ ನಾನು ಹೇಳ್ತೀನಿ. ಇದನ್ನು ಟ್ರೈ ಮಾಡಿ, ಖಂಡಿತ ನಿಮಗೆ ಹಲ್ಲು ನೋವು ಅನ್ನೋದು ಬೇಗ ವಾಸಿ ಆಗುತ್ತೆ. ಹುಳುಕಲ್ಲು ಕೂಡ, ಹಲ್ಲಲ್ಲಿರುವಂಥ ಹುಳುಕಲ್ಲು ಕೂಡ ನಾಶ ಆಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ ಮನೆ ಮದ್ದನ್ನ. ಫಸ್ಟಿಗೆ ನಾವಿಲ್ಲಿ ಪುದೀನಾನ ತಗೋಬೇಕಾಗತ್ತೆ. ಇಲ್ಲಿ ಮೈನ್ ಇಂಗ್ರೀಡಿಯೆಂಟ್ ಆಗಿ ಪುದೀನಾನ ನಾವು ಪುದೀನ ಸೊಪ್ಪನ್ನ ಬಳಸ್ತಾ ಇದ್ದೀವಿ. ಇದು ನೋಡಿ, ನಾನಿಲ್ಲಿ ಇವಾಗ ತಗೋತಾ ಇದ್ದೇನೆ ಪುದೀನ. ನಾವು ಎಲ್ಲ ಸಾಂಬಾರಿಗೆಲ್ಲ ಬಳಸ್ತೀವಲ್ಲ, ಬಿರಿಯಾನಿಗಾಗಿರ್ಬೋದು, ಏನೇ ಮಾಡಿದ್ರು ಪುದೀನ ಬಳಸೇ ಬಳಸ್ತೀವಿ. ಪುದಿ ಪುದೀನದಲ್ಲಿ ಒಳ್ಳೆಯ ಒಂದು ರೋಗ ನಿರೋಧಕ ಶಕ್ತಿ ಹೊಂದಿದೆ. ಹಾಗೆ ಏನು ಹುಳುಗಳಿರುತ್ತೆ ನಾಶ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಈ ಒಂದು ಪುದೀನ. ಇದು ನಮ್ಮ ಮನೆ ಹತ್ರ ಬೆಳೆದಿರೋ ಅಂಥದ್ದೇ, ತುಂಬ ಜಾಸ್ತಿ ಬಂದಿದೆ ಇವಾಗ ಬೇಸಿಗೆ ಕಾಲ ಅಲ್ವಾ, ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಸೊ ಹಾಗಾಗಿ ಇವಾಗ ಅದನ್ನು ನಾನು ತಗೋತಾ ಇದ್ದೀನಿ. ನೋಡಿ, ಇಷ್ಟು ತಗೋತಾ ಇದ್ದೀನಿ. ಒನ್ ಟೈಮ್ಗೆ ಆಗುವಷ್ಟು ನೀವು ರೆಡಿ ಮಾಡ್ಕೊಳ್ಳಿ ಈ ಒಂದು <clears throat> ರೆಮಿಡಿನ. ಪುದೀನ ತಗೊಂಡು ಚೆನ್ನಾಗಿ ನೀಟಾಗಿ ತೊಳೆದು ಇಟ್ಕೋಬೇಕಾಗತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಕಿತ್ತು ಇಟ್ಕೊಳ್ಳಿ. ನೋಡಿ, ಇವಾಗ ತಗೋತಾ ಇದ್ದೀನಿ ನಾನು ಇಷ್ಟು ಪುದೀನನ ತಗೊಂಡು. ಇದರಲ್ಲಿ ಇಷ್ಟೂ ತಗೋದಿಲ್ಲ, ಇದರಲ್ಲಿ ಅರ್ಧ ತಗೊಳ್ಳಿ, ಪರವಾಗಿಲ್ಲ. ಈಗ ಇದಕ್ಕೆ ನಾವು ಸೇರಿಸ್ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು, ಇದು ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಬಟ್ ಆದರೂ ನಾವು ಈ ಎಲ್ಲ ಬಳಸಿ ಯಾವ ಥರ ನಾವು ಏನೋ ಹಲ್ಲು ನೋವಾಗಿರ್ಬೋದು, ಹಳ್ಳಲ್ಲಿರುವಂಥ ಹುಳುಕು ಹಲ್ಲು ಆಗಿರೋ ಹುಳುಕು ಹುಳು ಆಗಿರ್ಬೋದು, ಇವೆಲ್ಲ ಕೂಡ ನಾಶ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಅರಿಶಿನ, ಚಿಟಿಕೆಯಷ್ಟು ಅರಿಶಿನ, ಚಿಟಿಕೆಯಷ್ಟು ಕಲ್ಲುಪ್ಪು ಮತ್ತು ಲವಂಗ ಎರಡು ಮತ್ತು ಬೆಳ್ಳುಳ್ಳಿಯನ್ನು ತಗೋತಾ ಇದ್ದೀನಿ. ಇವೆಲ್ಲನೂ ಕೂಡ ನಾವು ಚೆನ್ನಾಗಿ ನೋಡಿ ಕುಟ್ಟಿ ಪೇಸ್ಟ್ ಥರ ಕುಟ್ ಕುಟ್ಕೋಬೇಕು, ಜಜ್ಜಿಕೋಬೇಕು ಇವ ಎಲ್ಲನೂ ಕೂಡ. ಅರಿಶಿನ ಏನಕ್ಕಪ್ಪ ಅಂತ ಹೇಳಿದ್ರೆ, ಅರಿಶಿನದಲ್ಲಿ ಏನು ಹುಳು ನಾಶ ಮಾಡುವಂಥ ಶಕ್ತಿ ಇದೆ, ನೋವನ್ನು ಹೋಗಲಾಡಿಸುವಂಥ ಶಕ್ತಿ ಇದೆ ಅರಿಶಿನದಲ್ಲಿ. ಮತ್ತು ಹಲ್ಲು ಕ್ಲೀನ್ ಆಗೋದಕ್ಕೂ ಕೂಡ ಅರಿಶಿನ ಹೆಳಪ ಹೊಳಪು ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಉಪ್ಪು ಬಂದುಬಿಟ್ಟು, ಉಪ್ಪು ಎಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲಿ ಏನು ಉಪ್ಪು ಹುಳುವನ್ನು ನಾಶ ಮಾಡುವಂಥ ಗುಣ ಅದರಲ್ಲೂ ಇದೆ. ಹಲ್ಲುಗಳು ಕ್ಲೀನ್ ಆಗುತ್ತೆ, ಹುಳ ನಾಶ ಆಗುತ್ತೆ, ಚೆನ್ನಾಗಿರುತ್ತೆ. ನೆಕ್ಸ್ಟು ಲವಂಗ, ಲವಂಗ ನೋವನ್ನು ಮಾಯ ಮಾಡುತ್ತೆ ಆ ಲವಂಗ. ಉಪ್ಪು ಕೂಡ ಅಷ್ಟೇ. ಮತ್ತು ಪುದೀನ ಬಗ್ಗೆ ಹೇಳಿದೆ ಅಲ್ವಾ. ಸೊ ಇವೆಲ್ಲನೂ ಕೂಡ ನಾವು ಲೈಟಾಗಿ ಒಂದು ಕಲ್ಲು ತಗೊಂಡು ಜಜ್ಜಿ ಈ ಥರ ಉಂಡೆ ಥರ ಮಾಡ್ಕೋಬೇಕು. ಇದನ್ನು ನೀವೇನು ಮಾಡತ್ತೀರಾ ಅಂತ ಹೇಳಿದ್ರೆ, ಆ ಬ್ರಷ್ ಪೇಸ್ಟ್ ಜೊತೆ ಮಿಕ್ಸ್ ಮಾಡಿ ನೀವು ಹಲ್ಲು ಉಜ್ಜಿದ್ರು ಕೂಡ ತುಂಬ ಒಳ್ಳೆಯದು. ಆ ಪೇಸ್ಟ್ ಜೊತೆ ಸ್ವಲ್ಪ ಮಿ ಇದನ್ನು ಹಾಕ್ಕೊಂಡು ಉಜ್ಜಬೋದು. ಇಲ್ಲ ನಿಮಗೆ ಹಲ್ಲು ನೋವು ಎಲ್ಲಿರುತ್ತೋ, ಉಳುಕಲ್ಲು ಎಲ್ಲಿರುತ್ತೋ ಆ ಪ್ಲೇಸಲ್ಲಿ ಉಂಡೆಯನ್ನು ಇಟ್ಕೊಂಡು ಇದ್ದರೂ ಕೂಡ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ಥರ ಮಾಡಿದರೆ ನಿಮಗೆ ಹಲ್ಲು ನೋವು ಅನ್ನೋದು ಮಾಯ ಆಗುತ್ತೆ, ಹಾಗೆ ಹಳ್ಳಲ್ಲಿರೋಂಥ ಹುಳು ಕೂಡ ನಾಶ ಆಗುತ್ತೆ. ಈ ಥರ ಮಾಡ್ತಾಯಿರಿ, ಯಾವಾಗ ಸ್ವಲ್ಪ ನಿಮ್ಗೆ ಕಮ್ಮಿ ಆಗ್ತಾ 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 ಅದೇ ನಿಮಗೆ ಕ್ಲಿಯರ್ ಕ್ಲಿಯರ್ ಆಗಿಬಿಡುತ್ತೆ ನೋವು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಹಿಟ್ಟು ನಾನು ಇಟ್ಟು ತೋರಿಸ್ತೀನಿ ನೋಡಿ. ನಾನು ನನಗೆ ಹಲ್ಲು ಉಳ್ಕಲ್ಲು ಏನು ಒಂದಿತ್ತು ನನಗೆ, ಬಟ್ ನೋವೆಲ್ಲ ಏನೂ ಇಲ್ಲ ನನಗೆ. ಸೊ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ನೀವು ಕೂಡ ಟ್ರೈ ಮಾಡಿ. ನನ್ನ ಒಂದು ಚಾನಲಲ್ಲಿ ತುಂಬ ವಿಡಿಯೋಸು ಹಲ್ಲಿನ ನೋವು ಬಗ್ಗೆ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಂ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಈ ಥರ ಇಟ್ಕೊಂಡು ನೀವು ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಇಡಿ, ಒಂದು ಎರಡು ಮೂರು ಸರಿ ಈ ಥರ ಮಾಡಿ. ನೀವು ಡೈಲಿ ನೀವು ಪೇಸ್ಟ್ ಉಜ್ಜೋವಾಗ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಈ ಉಂಡೆನ ಅದ್ರ ಮೇಲೆ ಹಾಕ್ಕೊಂಡು ಕೂಡ ಉಜ್ಜಿದ್ರೆ ತುಂಬ ಒಳ್ಳೆಯದು. ಹಲ್ಲು ನೋವಿಗೆ ಹುಳು ಕಲ್ಲು ಅನ್ನೋದು ವಾಸಿ ಆಗುತ್ತೆ, ಹಲ್ಲು ನೋವು ವಾಸಿ ಆಗುತ್ತೆ, ಹುಳು ನಾಶ ಆಗುತ್ತೆ, ಹಲ್ಲು ಕ್ಲೀನ್ ಕೂಡ ಆಗುತ್ತೆ ಇದರಿಂದ. ಪ್ಲೀಸ್ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, take care, bye.